Friends, welcome to my channel. ಅವ್ರು ಬಿಟ್ಟೋದ್ರು ನಮಗೆ ಶಿಕ್ಷೆ, ಇವಳು ಬಿಟ್ಟರು ಇವಳಿಗೆ ನಮಗೆ ಶಿಕ್ಷೆ. ಇವತ್ತಿಗೆಲ್ಲ ರಿಟರ್ನ್ ಆಗಿರೋದ್ರಿಂದ ಪಾಪುಗೆ 2 ಪ್ಯಾಡ್ ತೊಗೊಂಡಿದ್ದೀನಿ, ನಂದು ಆಧಾರ ಕಾರ್ಡ್ ತೊಗೊಂಡಿದ್ದೀನಿ.
ಫೈನಲ್ ಇಲ್ಲಿಂದ ಹೊರಟ್ವಿ.
Friends, welcome to my channel. 6 ಗಂಟೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಬುಧವಾರ. ಹೇಳ್ದೆ ಅಲ್ಲ ನಾನು ಹಿಂದಿನ ವಿಡಿಯೋದಲ್ಲೇ Madalu GOWRAMMAಗೆ ಹೋಗ್ತಾಯಿದ್ದೀವಿ ಅಂತ. 5:30 ಎದ್ದೇಳಬೇಕಾಯ್ತು, ಹಂಗೂ ಅರ್ಧ ಗಂಟೆ ಲೇಟ್ ಆಯಿತು. 8 ಗಂಟೆ ಹೊತ್ತಿಗೆ ಬಿಡಬೇಕು. ಹಾಗಾಗಿ ಸಿಂಚುನು ಎದ್ದೇಳಿಸಿದ್ದೀನಿ ನಾನು. ಅವಳೊಂದು ಸ್ವಲ್ಪ ಬಾಗಿಲು ನೀರು ಹಾಕ್ಬಿಟ್ಟು ಕಸ ಗುಡಿಸ್ಕೊಟ್ರೆ ನನ್ನ ಮನೆ ಒರೆಸಿ ಅವಳಿಗೆ ತಿಂಡಿಗೆ ರೆಡಿ ಮಾಡಿ ಇಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗ್ಬೋದು ಅಂತ ಅಂದ್ಬಿಟ್ಟು. ಬನ್ನಿ, ಇವತ್ತು Madalu GOWRAMMAನ ದೇವಸ್ಥಾನದಲ್ಲಿ ನಮ್ಮ ಫ್ಯಾಮಿಲಿ ವ್ಲಾಗ್ ಆಯಿತಾ. ನಮ್ಮ ಫ್ಯಾಮಿಲಿ ಹೇಗೆ ಎಷ್ಟು ಜನ ಹೋಗ್ತೀವಿ, ಹೇಗೆ ಹೋಗ್ತೀವಿ ಎಲ್ಲ ನೀವು ನೋಡ್ಬೋದು ಅಲ್ಲಿ.
ಹಾಗೆ ಟೆಂಪಲ್ಗೆ ಹೋಗೋಕ್ಕಿಂತ ಮುಂಚೆ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಎಲ್ಲರೂ ಹೋಗಬೇಕಂದ್ರೆ ನಾನು ಏನೆಲ್ಲ ಮಾಡ್ಕೋತೀನಿ ಪ್ರಿಪ್ರೇಷನ್ ಅಂತೆಲ್ಲ ನೋಡ್ಬೋದು.
ನಾನು ತಿಂಡಿಗೆ ಸಣ್ಣ ರವೆ ಮತ್ತು ಗೋಧಿ ಹಿಟ್ಟನ್ನ ದೋಸೆ ಹಿಟ್ಟು ಕಲಸಿಡ್ತಾಯಿದ್ದೀನಿ. ದೋಸೆ ಒಯ್ದು ಕೊಡೋಣ ಅವಳಿಗೆ ಅಂತ ಅಂದ್ಬಿಟ್ಟು.
ಹಾಗೆ ನಾನು ಮೊದಲಿಗೆ ದೋಸೆ ಹಿಟ್ಟೆಲ್ಲ ಕಲಸಿಟ್ಟು ಸಿಂಚುಗೆ ಮತ್ತು ಚಿಟ್ಟೆಗೆ ಇಬ್ರಿಗೂ ಆಗೋ ಥರ ಮಾಡ್ತಾಯಿದ್ದೀನಿ. ನಾನೇನು ತಿಂಡಿ ತಿಂತಾಯಿಲ್ಲ, ಅಮ್ಮನವರ ದರ್ಶನ ಆದಮೇಲೆ ನಾನು ತಿಂಡಿ ತಿನ್ನೋದು, ನಾವೆಲ್ಲರೂ ಕೂಡ. ಅದಕ್ಕೋಸ್ಕರ ಬೆಂಡೆಕಾಯಿ ಪಲ್ಯ ದೋಸೆ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ದೀನಿ. ಸಿಂಚು ಕೂಡ ನಾನು ತಿಂಡಿ ಮಾಡೋದ್ರಲ್ಲಿ ಕಸ ಎಲ್ಲ ಗುಡಿಸ್ಕೊಟ್ಲು. ನಿನ್ನೆನೂ ವಾರ ಮಾಡಿದ್ದೆ ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಬರೀ ವಾರಗಳೇ ಇದ್ದಿದ್ದರಿಂದ ಒಂದು ಸಲ ಲೈಟಾಗಿ ಮನೆ ಒರೆಸ್ಕೊಂಡ್ವಿ ಅಷ್ಟೇನೆ. ಹಾಗೆ ಚಿಟ್ಟೆಗೆ ನಾನು ಡೈಲಿ ಹಾಲು ಕೊಡೋಲ್ಲ, ಹಿಂಗೆಲ್ಲ ಹೊರಗಡೆ ಹೋಗಬೇಕು ಅಂದರೆ ಮಾತ್ರ ಸ್ವಲ್ಪ ಅವಳು ಹೊಟ್ಟೆ ಗಟ್ಟಿಯಾಗಿರಲಿ ಅನ್ನೋ ಉದ್ದೇಶಕ್ಕೆ ಫಸ್ಟಿಗೆ ಹಾಲು ಕೊಟ್ಬಿಡ್ತೀನಿ. ಅಷ್ಟು ಬಿಟ್ಟರೆ ನಾನು ಮಾಮೂಲಿ ದಿನಗಳಲ್ಲಿ ನಾನು ಅವಳಿಗೆ ಹಾಲು ಕೊಡೋದಿಲ್ಲ. ಹಾಗೆಯೇ ಏನಂತಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಮಕ್ಳುಗಳಿಗೆ ನೀರು ಏನಾರು ಲಿಕ್ವಿಡ್ ಐಟಮ್ ಕೊಟ್ಬಿಟ್ರೆ ಹಿಂಗೆ ಹೊರಗಡೆ ಹೋಗ್ಬೇಕಾದ್ರೆ ನೀಟಾಗಿ ಮೋಷನ್ ಬೇಗ ಮಾಡಿಬಿಡ್ತಾರೆ. ಇಲ್ಲಾಂದರೆ ಹೊರಗಡೆ ಓದೋಕ್ಕೆ ಕಷ್ಟ ಆಗಿಬಿಡುತ್ತೆ. ನಾನು ಇದನ್ನೊಂದು ಪಾಲಿಸ್ತೀನಿ ಯಾವಾಗಲೂ ಚಿಟ್ಟೆ ವಿಚಾರದಲ್ಲಿ.
ಇಲ್ಲಿ ಎಂಥ ಕೆಲಸ ಮಾಡಿದಾಳೆ ಬೆಳಗ್ಗೆ ಬೆಳಗ್ಗೆ ಚಿಟ್ಟೆ, ಮಿಸ್ಸಾಗಿ ಪೆನ್ ಸಿಗೋ ಥರ ಮಾಡಿ.
ಇವಳು ನಮ್ಮ ಮನೆಯವರ ಗೊತ್ತಿಲ್ಲ, ನನ್ನ ಕಣ್ಣು ಈ ಕಡೆ ತಿರುಗಿ ಈ ಕಡೆ ಬಿಡೋದ್ರಲ್ಲಿ ಇಷ್ಟು ಮಾಡಿ ಮಡ್ಗವಳೆ. ಪಾಪ ಸಿಂಚು ಎಲ್ಲ ಉಜ್ಜಿದಾಳೆ ಅವ್ರ ಅಪ್ಪಂಗೆ ಎದ್ರುಕೊಂಡು. ಅವ್ರ ಅಪ್ಪ ಮೊದಲೇ ಅಡ್ವಾನ್ಸಾಗಿ ಹೇಳಿದರು, ಅವ್ರು ಬಿಟ್ಟೋದ್ರು ನಮಗೆ ಶಿಕ್ಷೆ, ಇವಳು ಬಿಟ್ಟರು ಇವಳಿಗೆ ನಮಗೆ ಶಿಕ್ಷೆ. ಹಿಂಗೆ ಹೇಗಾದ್ರು ಮಾಡಿ ಹೋಗಿಸ್ಬೇಕು.
ಹಾಗೆ ನನಗೆ ಟೈಮ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ದೋಸೆ ಎಲ್ಲ ಹಾಕಿಡ್ತಾ ಇದ್ದೀನಿ ಸಿಂಚುಗೆ ಬಾಕ್ಸಿಗೆ ಮತ್ತು ಇಲ್ಲಿ ತಿನ್ನಲಿಕ್ಕೆ ಮತ್ತು ಚಿಟ್ಟೆಗೆ ತೊಗೊಂಡೋಗ್ಲಿಕ್ಕೆ ಎಲ್ಲರಿಗೂ. ಈಗ ಫೈನಲಿ ಮಾರ್ನಿಂಗ್ ಟಿಫನ್ ಗೋಧಿ ಹಿಟ್ಟು ಸೂಜಿ ರವೆ ಹಾಕಿ ಮಾಡಿರೋ ದೋಸೆ, ಬೆಂಡೆಕಾಯಿ ಪಲ್ಯ ರೆಡಿ.
ಚಿಟ್ಟೆಗೂ ಸಹ ನಾನು ಬಾಕ್ಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಸಿಂಚುಗೂ ರೆಡಿ ಮಾಡಿದೆ. ಜೊತೆಗೆ ಯಾಕೆ ಅಂತಂದರೆ ಏನಾರು ಹಸಿವಾದರೆ ಇರಲಿ ಅಂದ್ಬಿಟ್ಟು ಅವಳಿಗೆ ಹಾಲು ಕುಡಿಸಿದ್ದೀನಿ. ಇನ್ನು ಹೋಗೋದ್ರಲ್ಲಿ ತಿನ್ಸೋದಕ್ಕೆ ಆಗಲ್ಲ, ಬಸ್ಸಲ್ಲಿ ಅದು ತಿನ್ಸ್ಕೊಂಡು ಹೋಗ್ಬೋದು. ಪ್ಲಾಸ್ಟಿಕ್ ಬಾಕ್ಸ್ ಅಂದ್ಕೋಬೇಡಿ, ಎಲ್ಲ ಆರಿಸ್ಬಿಟ್ಟು ಹಾಕಿದ್ದೀನಿ. ನಮ್ಮ ಮನೇಲಿ ಸ್ಟೀಲ್ ಬಾಕ್ಸ್ಗಳೆಲ್ಲ ಮನೆ ಶಿಫ್ಟ್ ಮಾಡುವಾಗ ಅಲ್ಲಿ ಇಲ್ಲಿ ಅಂತ ಚಲಾಪಿಲಿ ಆಗೋಗಿದೆ. ಹಾಗಾಗಿ ಒಂದು 2 ಸೆಟ್ ತೊಗೋಬೇಕು. ವಿಧಿ ಇಲ್ಲದೆ ಇದಕ್ಕೆ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಬಿಡಿಸಿ ಹೇಳ್ತಾ ಇದ್ದೀನಿ. ಆರಿದ ಮೇಲೆ ಹಾಕಿದ್ದೀನಿ, ಬಿಸಿದೆ ಯಾವತ್ತೂ ಪ್ಲಾಸ್ಟಿಕ್ಕಿಗೆ ಹಾಕಬಾರ್ದು. ಹಾಗಾಗಿ ಇವತ್ತಿಗೆಲ್ಲ ರಿಟರ್ನ್ ಆಗಿರೋದ್ರಿಂದ ಪಾಪುಗೆ 2 ಪ್ಯಾಡ್ ತೊಗೊಂಡಿದ್ದೀನಿ, ನಂದು ಆಧಾರ ಕಾರ್ಡ್ ತೊಗೊಂಡಿದ್ದೀನಿ. ಇದೊಂದು ಬಾಕ್ಸ್ ಇಟ್ಕೋತಾ ಇದ್ದೀನಿ ಅವಳಿಗೆ. ಇನ್ನು ಒಂದು ಬಾಟ್ಲು ನೀರು ಇಟ್ಕೊಂಡ್ರೆ ಮುಗೀತು. ಅವಳಿಗೊಂದು ಜೊತೆ ಬಟ್ಟೆನೂ ಇಟ್ಕೊಂಡು ಬಿಡ್ತೀನಿ. ಹೋದರೂ ಮೈಗ್ರೇನ್ ಟ್ಯಾಬ್ಲೆಟ್ನ ಕ್ಯಾರಿ ಮಾಡಲೇಬೇಕು ನಾನು.
ಹಾಗೆ ನಾನು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಗೊತ್ತಾ, ಮನೇಲಿ ನಾವು ಏನೆಲ್ಲ ಮಾಡ್ತೀವೋ ಅದನ್ನ ಸಣ್ಣ ಮಕ್ಕಳಿದ್ರೆ ಯಾವ ಥರ ಗಮನಿಸಿ ಮಾಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾನು ಮನೇಲಿ ಪೂಜೆ ಮಾಡಾದ್ಮೇಲೆ ಲಾಸ್ಟಿಗೆ ನಾನು ಯಾವ ಥರ ಬೇಡ್ತೀನೋ ದೇವ್ರನ್ನ, ಅದು ಅದೇನೇ ಗಮನಿಸಿ ಅದೇ ಥರ ಬೇಡ್ಕೋತಾ ಇದ್ದಾಳೆ. ಎಷ್ಟು ಮುದ್ದಾಗಿತ್ತಲ್ವ, ಅದಕ್ಕೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ.
ಏನು ಗೊತ್ತಾ, ಅವ್ರು ಆಲ್ರೆಡಿ ವೆಯ್ಟ್ ಮಾಡ್ತಾಯಿದ್ದಾರೆ. ನಾನು ಅದಕ್ಕೆದಿರು ಅಮ್ಮ ಎಲ್ಲ, ನಾನು ಸ್ವಲ್ಪ ಲೇಟ್ ಆಗಿಬಿಡ್ತು, ಅವಳಿಗೆ ಬೇರೆ ತಿಂಡಿ ಮಾಡಬೇಕಿತ್ತಲ್ಲ, ಇನ್ನು ಕೆಲಸ ಮನೆಯೆಲ್ಲ ಒರೆಸ್ದೆ ಹೆಂಗೆ ಹೋಗೋದು, ಹಾಗಾಗಿ ಎಲ್ಲ ಮಾಡ್ಕೊಂಡು ಹೊರಟಿದ್ದೀನಿ. 8 ಗಂಟೆ ಆಗೋಗ್ಬಿಡ್ತು. ಬನ್ನಿ ಈಗ ಹೋಗೋಣ. ಡೈಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಿಮಗೂ ಏನಾದರೂ ಅವಕಾಶ ಸಿಕ್ಕಿದ್ರೆ ಆ ದೇವಿನ ವೀಡಿಯೋ ಮಾಡೋದಕ್ಕೆ ನಾನು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಮುಂದಿನ ವರ್ಷ ಯಾರು ಹೋಗಬೇಕು ಅಂದ್ಕೊಂಡವ್ರು ಹೋಗಿ ಬರ್ಬೋದು. ಸರಿ, ಪೂರ್ತಿಯಾಗಿ ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸರಿ ಬನ್ನಿ ಈಗ ಹೋಗುವ, ಲೇಟ್ ಆಗಿಬಿಟ್ಟಿದೆ. ಹಾಯ್ ಮಾಡ್ರಿ.
ಸದ್ಯ ದೇವ್ರ ದಯೆಯಿಂದ ಸೀಟ್ ಸಿಕ್ತು. 8:15ಗೊಂದು, ಬೆಳಗ್ಗೆ ಹೊತ್ತು 7:15ಗೊಂದು Arasikere ಗೆ ಬಸ್ ಇರುತ್ತೆ. ಹಾಗಾಗಿ ನಾವು 8:15 ಹೊತ್ತಿಗೆಲ್ಲ ಹೋಗಿದ್ವಲ್ಲ, ಬೇಗನೆ ಸೀಟ್ ಸಿಕ್ತು. Arasikere ಯಿಂದ ಮಾಡಾಳ್ಗೆ ಹೋಗೋದಕ್ಕೆ ಸಿಕ್ಕಾಪಟ್ಟೆ ರಶ್ಶು, ನೋಡಿದ್ರಲ್ಲ ಜನ ಹೇಗಿತ್ತು ಅಂತ. ಅಲ್ಲಿ ಹೋಗೋದ್ರಲ್ಲಿ ಆಲ್ರೆಡಿ ಕ್ಯೂ ಸಿಸ್ಟಮ್ ನಿಂತ್ಬಿಟ್ಟಿದ್ರು. ನಮ್ಮದೇ ಎಷ್ಟೋ ಬೆಟರ್ ಅಂತ ಹೇಳ್ಬೋದು. ನಾವು ದೇವಸ್ಥಾನದ ಹತ್ರಕ್ಕೆ ಹೋಗೋದ್ರಲ್ಲಿ 11 ಗಂಟೆ ಸ್ವಲ್ಪ ಸ್ವಲ್ಪ ಕಮ್ಮಿ ಇತ್ತು ನಾವು ಹೋದಾಗ. 1 ಅವರ್ ನಡೆದ್ವಿ ಅಷ್ಟೇ ಕ್ಯೂ ಅಲ್ಲಿ. ಅದು ಬಿಟ್ಟರೆ ನಾವು ಪೂಜೆ ಮುಗಿಸಿ ಒಂದು ಸ್ವಲ್ಪ ಅಲ್ಲೆಲ್ಲ ಜಾತ್ರೆ ಎಲ್ಲ ತಿರ್ಕೊಂಡು ಹೋಗುವಾಗ ನೋಡ್ತೀವಿ, ಊರ ಆಚೆಯಿಂದ ಕ್ಯೂ ನಿಂತಿದೆ. ಯಪ್ಪ, ಅದು ನೋಡಿ ಗಾಬರಿ ಆಗೋಗ್ಬಿಟ್ವಿ ನಾವು ಒಂದು ಕ್ಷಣ. ಮಿಸ್ಸಾಗಿ ಏನಾದ್ರು ಇನ್ನೂ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿದ್ದಿದ್ರೆ ಮಗು ಎತ್ಕೊಂಡು ಏನಪ್ಪ ಬಿಸಿಲಲ್ಲಿ ಮಾಡಬೇಕಾಗಿತ್ತು ಅಂತ ಯೋಚನೆ ಮಾಡ್ತಿದ್ದೆ. ಯಾರಾದರೂ ಈಗಂತೂ ಹೋಗೋಕ್ಕಾಗಲ್ಲ, ಇನ್ನೊಂದು ದಿನನೋ 2 ದಿನನೋ ಇರ್ಬೋದು ಅಷ್ಟೇನೆ. ಯಾರಾದ್ರು ಹೋಗೋದಿದ್ದೇ ಹೋಗಿ, ಇಲ್ಲಾಂದರೆ ನೆಕ್ಸ್ಟ್ ಇಯರ್ ಏನಾರು ಪ್ಲ್ಯಾನ್ ಮಾಡೋರು ಆದಷ್ಟು ಬೇಗ ಪ್ಲ್ಯಾನ್ ಮಾಡಿ ಬೆಳಗ್ಗೆ ಹೊತ್ತೇ ಹೋಗೋ ಥರ ಟ್ರೈ ಮಾಡಿ, ಬೇಗನೆ ದರ್ಶನ ಮಾಡ್ಕೊಂಡು ಬರ್ಬೋದು, ಬಿಸಿಲೂ ಇರಲ್ಲ. ಇಲ್ಲಾಂದರೆ ಲೇಟಾಗಿ ಏನಾರು ಹೋಗ್ತೀನಿ ಅಂದರೆ ಸಿಕ್ಕಾಪಟ್ಟೆ ರಶ್ ಆಗುತ್ತೆ. ನೀವು ಇವಾಗ ಹೋಗಿ ನಿಂತ್ಕೊಂಡ್ರೆ ಸುಮಾರು 4-5 ಅವರ್ ಮೇಲೆ ಆಗೋಗ್ಬಿಡುತ್ತೆ ದರ್ಶನ ಆಗೋದ್ರಲ್ಲಿ. ನೋಡ್ತಾ ಇದ್ರಲ್ಲ ನಾವು ಹೋದಾಗಲೇ ಎಷ್ಟು ಜನ ಇದ್ದಾರೆ ಅಂತ. ನಾನು ಅದರಲ್ಲೇ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೋತಿದ್ದೆ. ಅಲ್ಲಿ TV ಕೂಡ ಹಾಕ್ಸಿದ್ರು, ಅಮ್ಮನವರು ಪೂಜೆ ಮಾಡ್ತಾ ಇರ್ತಾರಲ್ವ ಅದ್ರದ್ದನ್ನೆಲ್ಲ. ಹಾಗೆ ಇನ್ನೊಂದೇನೆಂದರೆ ನಮ್ಗೆ ಕಾಲು ನೋವಾಗಲಿಲ್ಲ, ಯಾಕೆ ಅಂದರೆ ಎಲ್ಲೂ ಸಹ ಪೂಜೆ ಸ್ಟಾಪ್ ಆಗಲಿಲ್ಲ. ಅಂದರೆ ಯಾವಾಗ್ಲೂ ಜನಗಳನ್ನ ಕಳಿಸ್ತಾನೆ ಇದ್ದರು, ಎಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ. ದೇವ್ರ ಪೂಜೆನ ಮಾಡ್ತಾಯಿದ್ದೀವಿ ಅಂತೆಲ್ಲ ಬಾಗ್ಲಾಕ್ತಾರೆ ಗೊತ್ತಾ ಬೇರೆ ದೇವಸ್ಥಾನಗಳಲ್ಲೆಲ್ಲ, ಆ ಥರ ಎಲ್ಲ ಮಾಡಲಿಲ್ಲ. ಹಂಗಾಗಿ ನಡೆದಂಗೂ ಗೊತ್ತಾಗಲಿಲ್ಲ, ದರ್ಶನ ಆದಂಗೂ ಗೊತ್ತಾಗಲಿಲ್ಲ, ಅಷ್ಟು ಬೇಗನೆ ಆಯಿತು ಅಂತ ಅನ್ನಿಸ್ತು ನಮಗೆ. 1 ಅವರ್ ನಡೆದ್ವಿ. ನಾನು ಈ ದೇವಸ್ಥಾನಕ್ಕೆ ಇವತ್ತಿಗೆ ಸೇರಿ 4ನೇ ಬಾರಿ ಆದಂಗೆ ಆಗತ್ತೆ. ನಾನು ಕೊರೋನಾ ಬಂದಮೇಲೆ ಇನ್ನೂ ಹೋಗಿರಲಿಲ್ಲ, ಅದರಿಂದ ಈಚೆಗೆ 3 ಬಾರಿ ಹೋಗಿದ್ವಿ. ಕೊರೋನಾ ಬಂದಿಂದ ಈಚೆಗೆ ನಾವು ಹೋಗೋಕ್ಕಾಗಿರಲಿಲ್ಲ, ಏಕೆಂದರೆ ಪ್ರೆಗ್ನೆಂಟ್ ಕೂಡ ಅದೇ ಜೊತೆಗೆ ಕೊರೋನಾ ಒಂದು 2 ವರ್ಷ ಆಗಿದ್ದರಿಂದ ನಾನು ಹೋಗಿರಲಿಲ್ಲ, ಬಿಟ್ಟರೆ ಈಗಲೇ ಬಂದಿರೋದು. ಇವತ್ತಿಗೆ 4 ವರ್ಷ ದರ್ಶನ ಮಾಡ್ದಂಗೆ ಆಗಿದೆ ಅಮ್ಮನಿಗೆ. ಫೈನಲಿ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ಅಮ್ಮನವ್ರನ್ನ. ಅಲ್ಲೇನು ಅಭ್ಯಂತರ ಇಲ್ಲ ವೀಡಿಯೋ ಫೋಟೋ ಮಾಡಲಿಕ್ಕೆ, ಆದರೆ ಟೈಮ್ ಕೊಡಲ್ಲ, ಏನಂದರೆ ಬೇಗ ಹೋಗಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಹಂಗಾಗಿ ನನಗೆ ಇದ್ದಿದ್ರಲ್ಲಿ ಅಲ್ಲಿ ಪೊಲೀಸ್ನವರೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಯೂಟ್ಯೂಬ್ ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ, 1-2 ಸೆಕೆಂಡ್ ಮಾಡ್ಕೋತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ಆಯ್ತಮ್ಮ ಅಂತ ಬೇಗ ಬೇಗ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಹೆಂಗೋ ಇದ್ದಿದ್ರಲ್ಲಿ ಆ ಜನಜಂಗುಳಿಲಿ ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಕಷ್ಟಪಟ್ಟು ಮಾಡಿದೆ ಅಂತಲೇ ಹೇಳ್ಬೋದು. ನನ್ನ ಒಂದು ಏನಂತಾರೆ ನಿಮಗೆ ತೋರಿಸ್ಬೇಕು ಅನ್ನೋ ಹಂಬಲನ ನಾನು ಇದರಲ್ಲಿ ವ್ಯಕ್ತಪಡಿಸಿದ್ದೀನಿ. ಆ್ಯಕ್ಚುಲಿ ನನ್ನ ಪ್ರಯತ್ನಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರ್ತೀರಾ ಅಲ್ವಾ? ಇದೇ ಥರ ಹೆಚ್ಚೆಚ್ಚು ಒಳ್ಳೊಳ್ಳೆ ನಮ್ಮ ಫ್ಯಾಮಿಲಿ ವೀಡಿಯೋಸ್ ಬರ್ತಾನೆ ಹೋಗುತ್ತೆ. ಅದಾದಮೇಲೆ ನಾನು ಚನ್ನರಾಯಪಟ್ಟಣದಿಂದನೇ ಕರ್ಪೂರ ತೊಗೊಂಡು ಬಂದಿದ್ದೆ, 50 ರೂಪಾಯಿ ಕರ್ಪೂರ ತೊಗೊಂಡು ಬಂದಿದ್ದೆ. ಅದನ್ನು ನಾನು ಇಲ್ಲಿ ಕರ್ಪೂರದ ಹೊಂಡ ಇದೆ, ಅಲ್ಲಿ ಮೊದಲೆಲ್ಲ ಓಪನ್ ಇತ್ತು, ಈಗ ಹೊಂಡ ಮಾಡಿದ್ದಾರೆ. ಮತ್ತು ಹೊಗೆ ಎಲ್ಲೂ ಹರಡಲ್ಲ, ಅದಕ್ಕೇ ಒಂದು ಚಿಮಣಿ ಥರ ಮಾಡಿಬಿಟ್ಟಿದ್ದಾರೆ, ಎಲ್ಲೂ ಸುತ್ತಲೂ ಹೊಗೆ ಹರಡ್ದಿರೋ ಥರ, ಯಾರಿಗೂ ಇನ್ಸ್ಪೆಕ್ಷನ್ ಥರ ಆಗಲ್ಲ. ನಾವು ಲಾಸ್ಟ್ ಟೈಮೆಲ್ಲ ಬಂದಿದ್ವಲ್ಲ, ಸಿಕ್ಕಾಪಟ್ಟೆ ಹೊಗೆ, ಅಂದರೆ ಫುಲ್ಲು ಓಪನ್ ಆಗಿ ಇರ್ತಿತ್ತು, ಹೊಗೆ ಎಲ್ಲ ಹರಡ್ಕೊಂಬಿಡೋದು, ಕೆಮ್ಮೋದು ಈ ಥರ ಎಲ್ಲ ಇರ್ತಿತ್ತು. ಅದೇ ಈ ಸತಿ ವ್ಯವಸ್ಥೆ ಚೆನ್ನಾಗಿ ಮಾಡಿಸಿದ್ದಾರೆ. ಹಾಗೆ ಬಾತ್ರೂಮ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ, ತುಂಬ ನೀಟ್ನೆಸ್ಸಾಗಿ ಮೇಂಟೈನ್ ಮಾಡಿದ್ದಾರೆ, ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿರೋದು Arasikere ಮಾಡಾಳು ಗ್ರಾಮ. ನಾನು ಹೇಳೋದು ಮರ್ತಿದ್ದೆ ಸ್ಟಾರ್ಟಿಂಗಲ್ಲಿ, ಇಲ್ಲಿ ಹೇಳ್ತಾ ಇದ್ದೀನಿ. ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮ ಗ್ಯಾಂಗ್ ಜೊತೆ ಎಲ್ಲ ಒಂದು ಸೆಲ್ಫಿ ತೊಗೊಂಡು ಹೊರಟ್ವಿ.
ಫೈನಲಿ ಇಲ್ಲಿಂದ ಹೊರಟ್ವಿ, ದರ್ಶನ ಆಯ್ತು.
ಹಾಗೆ ಅಲ್ಲಿ ಸಾಂಗ್ ಬೇರೆ ಹಾಕ್ಬಿಟ್ಟಿದ್ದಾರೆ, ಕಾಪಿರೈಟ್ ಬಂದ್ಬಿಡತ್ತೆ ಅಂತ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ನಾವು ಅದೇ ಗಲ್ಲಿಲೆಲ್ಲ ನುಸ್ತಿ ನುಸ್ತಿ ಹೋಗ್ತಾ ಇದೀವಲ್ಲ, ಅಲ್ಲಿ ಪೊಲೀಸ್ನವ್ರನ್ನ ಕೇಳ್ಕೊಂಡು ನಾವು ಒಂದು ಸ್ವಲ್ಪ ಬಿಟ್ಬಿಡಿ ಸರ್ ಈ ಕಡೆಯಿಂದ ಹೋಗ್ತೀವಿ ಅಂತ ಕೇಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಅಲ್ಲಿ ದಾರಿ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಫೈನಲಿ ಸಂಧಿ ಮೂಲೆ ತಿರ್ಕೊಂಡು ಮೇನ್ ರೋಡಿಗೆ ಬಂದ್ವಿ. ಅಲ್ಲಂತೂ ಜಾತ್ರೆನೇ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅನ್ಬೇಡಿ, ನೀವೇ ನೋಡ್ತಾ ಹೋಗಿ, ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ.
ಎಲ್ಲಿ 20 ರೂಪಾಯಿ 30 ರೂಪಾಯಿ 20 ರೂಪಾಯಿ 30 ರೂಪಾಯಿ ಅಂತ ಹಾಕಿದ್ದಾರಲ್ಲ.
ಕೊಳ ಅಲ್ಲಲ್ವ ನಮ್ಮಿರೋದು?
ದೇವಸ್ಥಾನದಿಂದ ಬಂತಿದ್ದಂಗೆ ಊಟ ಬೇರೆ ಮಾಡಿರಲಿಲ್ಲ ಅಲ್ವಾ, ಅಲ್ಲಿ ಬಿಸಿಲಿಗೆ ನಾವೇನು ಮಾಡಿಬಿಟ್ವಿ, ಫಸ್ಟಿಗೆ ಸೋಡಾ ತೊಗೊಂಡ್ಬಿಟ್ವಿ ಎರಳಿಕಾಯ್ದು. ಆ್ಯಕ್ಚುಲಿ ಇಲ್ಲಿ ತುಂಬ ತಾಮ್ರದ ಬಳೆಗಳು ಮಕ್ಳಿಗೆಲ್ಲ ಮಾರ್ತಾಯಿದ್ರು, ಮತ್ತು ಏನದು ರುದ್ರಾಕ್ಷಿ ಮಾಲೆ ಇವೆಲ್ಲ. ಹಂಗಾಗಿ ಚಿಟ್ಟೆ ಕೈ ಸೈಜಿಗೆ ಎಲ್ಲೂ ಸಿಕ್ಕಿರಲಿಲ್ಲ ಬಳೆ. ಸದ್ಯ ಇಲ್ಲೊಂದು ತಾಮ್ರದ ಬಳೆ ಸಿಕ್ತು, 50 ರೂಪಾಯಿಗೆ ಒಂದು ಅಂತೇಳಿ ಒಂದು ಕೈಗೆ ತೊಗೊಂಡೆ.
ಹೆಂಗಿದು ಪಡ್ಡು ಕಲ್ಲು?
ಪಡ್ಡುಕಲ್ ಹೆಂಗೆ?
700 ರೂಪಾಯಿ ಕಣೋ. ಇದ್ರೆ ಕೇಳ್ತಾಳೆ ಕಲ್ಲು ಅದು ಸಿಗೋದು ಕಷ್ಟ, ಮಾಡೋರೇ ಇಲ್ಲ.
ಇದೆಂಗೆ ಮಸಾಲೆ ಅರಿಯೋ ಕಲ್ಲು? ಅದು ಅದು ಕಲ್ಲು.
ಯಾವ್ದವ? ಯಾವ ಕಲ್ಲು?
ಅದೇ ಅದು ಅದು ಹ್ಞೂ
ಮಸಾಲೆ ಕಲ್ಲ. ಅದು 700 ರೂಪಾಯಿ, 600 ರೂಪಾಯಿ, 500 ರೂಪಾಯಿ, 400 ರೂಪಾಯಿ, 3 ಸೈಜ್ ಐತೆ.
ಹೋಗಂತ.
ಹಾಗೆ ಸ್ವರ್ಣಗೌರಿ ಅಮ್ಮನವ್ರ ಬಗ್ಗೆ ನಾನು ತಿಳ್ಕೊಂಡಿರೋ ಕೆಲವೊಂದು ಮಾಹಿತಿ ಏನಂತಂದರೆ, ಈ ಕೊಳದಲ್ಲೇ ಅಮ್ಮನವ್ರನ್ನ ವಿಸರ್ಜನೆ ಮಾಡೋದು. ಈ ಕೊಳದಲ್ಲಿ ವಿಸರ್ಜನೆ ಮಾಡಿದಾಗ ಅಮ್ಮನವ್ರನ್ನ ರೂಪನ ತಿದ್ದುತ್ತಾರಲ್ಲ, ಒಂದು ಮನೆ ಇದೆ, ಅಲ್ಲಿ ಒಂದು ಬಾವಿ ಕೂಡ ಇದೆ. ಆ ಬಾವಿ ನೀರಲ್ಲೇ ಅಮ್ಮನ್ನ ಮಾಡೋದು, ಮೈದಾ ಹಿಟ್ಟು ಮತ್ತು ಅರಿಶಿಣನ ಬಳಸಿ. ಆ ಬಾವಿಲಿ ಸೌಂಡ್ ಬರುತ್ತಂತೆ. ಈ ಒಂದು ಕಲ್ಯಾಣಿಲಿ ಅಮ್ಮನವ್ರನ್ನ ವಿಸರ್ಜನೆ ಮಾಡಿದ್ರೆ ಆ ಬಾವಿ ಹತ್ರ ಗುಳುಗುಳು ಅಂತ ಸೌಂಡ್ ಬರುತ್ತಂತೆ. ಹಾಗೆ ಅಮ್ಮನವ್ರನ್ನ ಬಿಡುವಾಗ ಅಮ್ಮನವ್ರ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಹೇಳ್ತಾರೆ ಅಲ್ಲಿ ಸುತ್ತಮುತ್ತ ಜನಗಳು. ಅದನ್ನೆಲ್ಲ ಕೇಳಿದಾಗ ಮೈ ಒಂಥರ ರೋಮಾಂಚನ ಆಗೋಯ್ತು. ಹಾಗೆ ನಿಮಗೂ ಇರಲಿ ಅಂತ ನಾನು ಶೇರ್ ಮಾಡಿದೆ. ಹಾಗೆ ಅಲ್ಲೇ ಊಟದ ವ್ಯವಸ್ಥೆನೂ ಇರೋದ್ರಿಂದ ನಮಗೆ ಊಟಕ್ಕೂ ಏನೂ ತೊಂದರೆ ಆಗೋದಿಲ್ಲ. ನಾವು ಊಟಕ್ಕೆ ಅನ್ನ ಸಾಂಬಾರು ಪಾಯಸ ಮಾಡಿಸಿದ್ವಿ. ಫೈನಲಿ ಕಲ್ಯಾಣಿಲೆಲ್ಲ ಆಟಾಡ್ಕೊಂಡು ಖುಷಿ ಖುಷಿಯಿಂದ ತುಂಬ ಬೇಗನೆ ಆಯಿತು ದರ್ಶನ ಅಂತ ಹೇಳ್ಕೊಂಡು ನಾವು ಪ್ರಸಾದ ಸೇವಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತು Madalu GOWRAMMA ದೇವಸ್ಥಾನದ ವ್ಲಾಗು, ಹಾಗೆ ನನ್ನ ರುಟೀನ್ನ. ದಯವಿಟ್ಟು ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ನಾನು ಬಂದು ವ್ಲಾಗ್ ಎಂಡ್ ಮಾಡ್ತೀನಿ ಅಂತ ತಕ್ಷಣ ಮಾಡಲೇ ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಟಯರ್ಡ್. ಅಂದರೆ ಬಸ್ ಸಿಕ್ಕಾಪಟ್ಟೆ ರಶ್ಶು. ನಾವು ವರ್ಷ ವರ್ಷ ಗಾಡಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ಈ 4 ಮೆಂಬರ್ಸ್ ಅಲ್ವಾ, ಹಂಗಾಗಿ ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ದಿಢೀರಂತ ಪ್ಲ್ಯಾನ್ ಆಗಿದ್ದ ಉದ್ದೇಶಕ್ಕೆ ನಾವು ಗಾಡಿ ಮಾಡ್ಲಿಕ್ಕೆ ಆಗಲಿಲ್ಲ. ಯಪ್ಪ, ನೆಕ್ಸ್ಟ್ ಇಯರಿಂದ ನಾವು ಪ್ಲ್ಯಾನ್ ಮಾಡಿಕೊಂಡು ಮೊದಲೇ ಗಾಡಿ ವೆಹಿಕಲ್ಸ್ ಎಲ್ಲ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಸಖತ್ತು ಬೆನ್ನೆಳ್ತೆಲ್ಲ ಶುರು ಆಗಿಬಿಟ್ಟಿದೆ. ಇದು ನಂದು 4ನೇ ಬಾರಿ ದರ್ಶನ ಮಾಡ್ತಾಯಿರೋದು ಅಮ್ಮನ. ಇನ್ನು ಚೇಂಜಸ್ಗಳಾಗಿದೆ. ಆಗೆಲ್ಲ ಏನಾಗೋದು ಅಂದರೆ ಓಪನಲ್ಲೇ ಬಿಟ್ಬಿಟ್ಟಿದ್ರು ಹೊಂಡನ, ಕರ್ಪೂರ ಹಾಕೋದು, ಎಲ್ಲ ಕಡೆ ಹೊಗೆ ಹೊಂಟ್ಕೊಂಡಿರೋದು. ಈಗ ಚಿಮಣಿ ಎಲ್ಲ ಹಾಕ್ಸಿ ಎಲ್ಲೂ ಹೊಗೆ ಆಗ್ದಂಗೆ, ಯಾರಿಗೂ ಪೊಲ್ಯೂಷನ್ ಆಗ್ದಂಗೆ ತುಂಬ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ. ಖುಷಿ ಆಯಿತು. ಹಾಗೆ ಅಮ್ಮನ ದರ್ಶನನೂ ಮಾಡಿಸಿದ್ದೀನಿ ಮೇಯ್ನಾಗಿ. ಅಲ್ಲಿ ಪೊಲೀಸ್ನವ್ರು ನೋಡಿದ್ರಲ್ಲ, ಅದ್ಲಿಸ್ತಿದ್ದೆಲ್ಲ, ಆ ಕಷ್ಟದಲ್ಲೂ ವಿಡಿಯೋ ಮಾಡಿದ್ದೀನಿ. ಅದಕ್ಕೋಸ್ಕರ ಲೈಕ್ ಮಾಡಬೇಕು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಆಯಿತಾ? Thanks for watching, take care, bye.